ವಾರ್ತೆಯ ಮುಖ್ಯಾಂಶಗಳು. ನಗರಸಭೆ ಅಧ್ಯಕ್ಷರು ವಿಶೇಷ ಸಾಮಾನ್ಯ ಸಭೆ ಕರೆಯಬೇಕೆಂದು ಆಗ್ರಹಿಸಿ ಪ್ರದೀಪ್ ಶೆಟ್ಟಿ ನೇತೃತ್ವದಲ್ಲಿ ಮನವಿ. ಸಾಂಪ್ರದಾಯಿಕ ಕೃಷಿಯನ್ನು ಉತ್ತೇಜಿಸುವ ಪ್ರಯತ್ನ ಸ್ಕ್ವಾಡ್ವೆಸ್ಟ್ ನಾಟಿ ಹಬ್ಬ 2025. ಜಿಲ್ಲಾ ಪಂಚಾಯತ್ ಸಿಇಒ ಅವರಿಂದ ಜೆಜೆಎಂ ಕಾಮಗಾರಿ ಪರಿಶೀಲನೆ. ಸೈಬರ್ ಜಾಲಕ್ಕೆ ಬಲಿಯಾಗಿ ಬರೋಬ್ಬರಿ 89.90 ಲಕ್ಷ ಕಳೆದುಕೊಂಡ SIRSI ಪ್ರಗತಿ ನಗರದ ರವೀಂದ್ರ ಕೃಷ್ಣ ಹೆಗಡೆ. ಜಿಲ್ಲೆಯಲ್ಲಿ 8420 ನಗರ ಅರಣ್ಯ ಭೂಮಿ ಹಕ್ಕು ಅರ್ಜಿ ನೆನೆಗುದಿಗೆ ಸೇರಿದೆ. RAVINDRA NAIK. ಸ್ಕ್ವಾಡ್ವೆಸ್ಟ್ ನಾಟಿ ಹಬ್ಬವನ್ನು ಆಗಸ್ಟ್ 1ರಂದು ಬೆಳಗ್ಗೆ 10:30ಕ್ಕೆ ಬನವಾಸಿ ರಸ್ತೆಯಲ್ಲಿರುವ ಉಂಚಳ್ಳಿಯ ತುಡ್ವಿ ಮನೆಯಲ್ಲಿ ನಡೆಯಲಿದೆ ಎಂದು ಸ್ಕ್ವಾಡ್ವೆಸ್ಟ್ ಸಂಸ್ಥೆಯ ಮುಖ್ಯಸ್ಥ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಅವರು SIRSI ಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಸ್ಕ್ವಾಡ್ವೆಸ್ಟ್ ಸಂಸ್ಥೆಯ ಕಾರ್ಯದರ್ಶಿ ಸರಸ್ವತಿ ಎನ್ ರವಿ ಹಾಗೂ ಕಾರ್ಯಕ್ರಮದ ಅಧಿಕಾರಿ ಡಾಕ್ಟರ್ ನಾರಾಯಣ್ ಹೆಗಡೆ ಉಪಸ್ಥಿತರಿದ್ದರು.
ಜೊತೆ ಜೊತೆಗೆ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡಿದಾಗ ಕೃಷಿಯ ಏನು ಉತ್ಪಾದಕ ಏನು ಖರ್ಚಿದೆ, ಅದರ ಕೃಷಿಯ ವೆಚ್ಚ ಏನಿದೆ ಅದು ಹೆಚ್ಚಾಗಿರೋದ್ರಿಂದ ಸಣ್ಣ ಸಣ್ಣ ರೈತರು ಕೃಷಿಯಲ್ಲಿ ಹೆಚ್ಚು ಆಸಕ್ತಿಯನ್ನು ಕಳ್ಕೊಳ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಇನ್ನೂ ಮುಂದುವರೆದು ನೋಡಿದಾಗ ಇರುವಂಥ ಎಲ್ಲ ಭೂಮಿ, ಸಮಗ್ರ ಭೂಮಿಯನ್ನು ಕೂಡ ಕೃಷಿ ಮಾಡದೇ ಇರುವುದನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಕೆಲವರು ಮಳೆ ಆಧಾರಿತ ಕೃಷಿಯನ್ನು ಮಾತ್ರ ಮಾಡ್ತಾ ಉಳುಕಿದ್ದ ಸಮಯದಲ್ಲಿ ಕೃಷಿಯನ್ನು ಬಿಟ್ಟು ಬೇರೆ ಚಟುವಟಿಕೆಗಳಲ್ಲಿ ತೊಡಗಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಈ ಎಲ್ಲದರ ಜೊತೆಗೆ ಕೃಷಿ ಲಾಭದಾಯಕವಲ್ಲ ಅಂತ ಹೇಳೋ ರೀತಿಯಲ್ಲೂ ಕೂಡ ಡೈಲಾಗ್ಗಳು ಅಲ್ಲಿ ಅಲ್ಲಿ ಕೇಳಿ ಬರ್ತಾ ಇದೆ. ಇದು ರೀತಿಯಲ್ಲಿ ಚರ್ಚೆ ಆಗ್ತದೆ. ಆದರೆ ಕಡಿಮೆ ಜಾಗದಲ್ಲಿ ಇರುವಂಥ ಜಾಗದಲ್ಲೇ ಸಮಗ್ರ ಕೃಷಿ ಮತ್ತು ಸಾವಯವ ಕೃಷಿ ಮತ್ತು ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ರೂಢಿಸಿಕೊಳ್ಳೋದ್ರ ಮೂಲಕ ಆದಾಯ ಪಡೀಲಿಕ್ಕೆ ಸಾಧ್ಯ ಅನ್ನೋ ವಿಚಾರವನ್ನ ನಾವು ಮತ್ತೆ ಮತ್ತೆ ಇವತ್ತಿನ ಯುವಕರಿಗೆ, ಮುಂದಿನ ಪೀಳಿಗೆಗೆ ಹೇಳಬೇಕಾಗಿದೆ. ಇನ್ನೊಂದು, ಕೃಷಿ ಅಂದ ತಕ್ಷಣ ಕೇವಲ ಗದ್ದೆ ನಾಟಿ ಮಾಡೋದು ಅಥವಾ ತೋಟ ಮಾಡೋದು ಅಷ್ಟೇ ಅಲ್ಲ, ಅದಕ್ಕೆ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಾಗ ಕೃಷಿ ಅನ್ನೋದು ಕೂಡ ರೈತನಿಗೆ ಲಾಭದಾಯಕ ಅನ್ನೋ ವಿಚಾರವನ್ನು.
ಸೈಬರ್ ವಂಚನೆ ಜಾಲಕ್ಕೆ ಬಲಿಯಾಗಿ 89.90 ಲಕ್ಷ ಕಳೆದುಕೊಂಡ ಘಟನೆ ಶಿರ್ಸಿಯಲ್ಲಿ ನಡೆದ ಬಗ್ಗೆ ವರದಿಯಾಗಿದೆ. SIRSI ಪ್ರಗತಿ ನಗರದ ರವೀಂದ್ರ ಕೃಷ್ಣ ಹೆಗಡೆ ಎಂಬುವವರೇ ಹಣ ಕಳೆದುಕೊಂಡ ವ್ಯಕ್ತಿ. ವಿಡಿಯೋ ಕಾಲ್ ಮಾಡಿದ ಅಪರಿಚಿತರು ತಾವು ಮುಂಬೈ ಕೊಲಂಬಸ್ ಪೊಲೀಸ್ ಹಾಗೂ ಇಡಿ ಅಧಿಕಾರಿಗಳೆಂದು ಪರಿಚಯ ಮಾಡಿಕೊಂಡು ನಿಮ್ಮ ಖಾತೆಗೆ ಕಪ್ಪು ಹಣ ಜಮೆಯಾಗಿದೆ ಎಂದು ಹೇಳಿ ಅರೆಸ್ಟ್ ಮಾಡುತ್ತೇವೆಂದು ಬೆದರಿಸಿ ರವೀಂದ್ರ ಹೆಗಡೆಯವರ SIRSI ನಗರದ ಹಲವು ಬ್ಯಾಂಕ್ ಶಾಖೆಗಳ ಖಾತೆಯಿಂದ 89.90 ಲಕ್ಷ ರೂಪಾಯಿ ಹಾಕಿಸಿಕೊಂಡು ವಂಚಿಸಿದ್ದಾರೆಂದು ರವೀಂದ್ರ ಹೆಗಡೆ ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿರುವುದಾಗಿ ತಿಳಿದುಬಂದಿದೆ. ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ದಿಲೀಶ್ ಶಶಿ ಅವರು ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿನ ಅನುಷ್ಠಾನಗೊಳಿಸಲಾದ ಜೆಜೆಎಂ ಕಾಮಗಾರಿ ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕಿನ ಉಂಚಳ್ಳಿ ಗ್ರಾಮ ಪಂಚಾಯತಿನ ಕಲ್ಲಿ, ಗುಡ್ನಾಪುರ ಗ್ರಾಮ ಪಂಚಾಯತ್ನ ನವಣಗೆರೆ, ವಾಸಿ ಗ್ರಾಮ ಪಂಚಾಯತ್ನ ಯಡೂರ್ಬೈಲ್ ಗ್ರಾಮದಲ್ಲಿ ಅನುಷ್ಠಾನಗೊಂಡ ಜಲಜೀವನ್ ಮಿಷನ್ ಯೋಜನೆಯ ಸದುಪಯೋಗ ಪಡೆದ ಮನೆಗಳಿಗೆ ಭೇಟಿ ನೀಡಿ ನೀರಿನ ಸದ್ಬಳಕೆ ಕುರಿತು ಫಲಾನುಭವಿಗಳಿಂದ ಖುದ್ದಾಗಿ ಮಾಹಿತಿ ಪಡೆದು ನೀರಿನ ಗುಣಮಟ್ಟ ಕಾಯ್ದುಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಬನವಾಸಿ ಹಾಗೂ ಬದನಗೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಹುಗ್ರಾಮ ಕುಡಿಯುವ ನೀರು ಯೋಜನೆಯ ಕಾಮಗಾರಿ ಸ್ಥಳವನ್ನು ಪರಿಶೀಲಿಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೀರಿನ ಕೊರತೆ ಬಾರದಂತೆ ಕ್ರಮ ವಹಿಸಲು ಅಗತ್ಯ ಸಲಹೆ ಸೂಚನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಚನ್ನಬಸಪ್ಪ ಹಾವಣಗಿ, ಜೆಜೆಎಂ ಯೋಜನೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿದ್ದರು. ಉತ್ತರ ಕನ್ನಡ ಜಿಲ್ಲೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿನ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರಣ್ಯವಾಸಿಗಳು ಸಲ್ಲಿಸಿರುವ ಕಳೆದ 4 ವರ್ಷದ ಮಂಜೂರಿ ಪ್ರಕ್ರಿಯೆ ಜರುಗಿಸಲು ಕಾನೂನು ತೊಡಕುಗಳು ಇಲ್ಲದಿಂದಾಗಿಯೂ ಸ್ಥಗಿತಗೊಂಡು ಅರ್ಜಿ ವಿಲೇವಾರಿ ಪ್ರಕ್ರಿಯೆ ಸಂಪೂರ್ಣ ನೆನೆಗುದಿಗೆ ಸೇರಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ RAVINDRA NAIK ಅವರು ತಿಳಿಸಿದ್ದಾರೆ.
ಗ್ರಾಮೀಣ ಭಾಗದ ಅರಣ್ಯ ಸಮಿತಿಗಳಲ್ಲಿ, ಉಪವಿಭಾಗ ಸಮಿತಿ, ಜಿಲ್ಲಾ ಅರಣ್ಯ ಸಮಿತಿಯಲ್ಲಿ ಜನಪ್ರತಿನಿಧಿಯಿಂದ ಆಯ್ಕೆಯಾಗಿರುವಂತಹ ತಾಲೂಕು ಪಂಚಾಯತ್ ಸದಸ್ಯರ ಇಲ್ಲದೆ ಸಂಪೂರ್ಣವಾಗಿ ಮಂಜೂರಿ ಪ್ರಕ್ರಿಯೆ ಸ್ಥಗಿತಗೊಳಿಸಿದೆ. ಆದರೆ ನಗರ ಅರಣ್ಯ ಸಮಿತಿಯಲ್ಲಿ ಕಾನೂನುಬದ್ಧವಾಗಿ ಪ್ರಕ್ರಿಯೆ ಜರುಗಿಸಲಿಕ್ಕೆ ಎಲ್ಲ ಯಾವುದೇ ಕಾನೂನು ತೊಡಕು ಇಲ್ಲದಿದ್ದಾಗಲೂ ಸಹಿತ ಇವತ್ತು ನಗರ ಅರಣ್ಯವಾಸಿ ಸಾಗುವಳಿ ಕ್ಷೇತ್ರಕ್ಕೆ ಅರಣ್ಯ ಕಾಯ್ದೆಯಲ್ಲಿ ಮಂಜೂರಿ.
ಸರ್ವೆ ನಂಬರ್ 73ರ ಜಾಗ ಅತಿಕ್ರಮಣ ವಿಷಯ ಸೇರಿದಂತೆ ಅನೇಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಗರಸಭೆ ಅಧ್ಯಕ್ಷರು ವಿಶೇಷ ಸಾಮಾನ್ಯ ಸಭೆ ಕರೆಯಬೇಕೆಂದು ಆಗ್ರಹಿಸಿ ನಗರಸಭೆಯ ಕಾಂಗ್ರೆಸ್ ಪಕ್ಷದ ಸದಸ್ಯರು ಪ್ರದೀಪ್ ಶೆಟ್ಟಿ ನೇತೃತ್ವದಲ್ಲಿ ಮನವಿ ಮಾಡಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೆರೆಯವರು, ಸರ್ವೆ ನಂಬರ್ 73ರ ವಿಷಯ ನ್ಯಾಯಾಲಯದಲ್ಲಿರುವುದರಿಂದ ಆ ಬಗ್ಗೆ ಮಾಹಿತಿ ಕೇಳಿದ್ದೇನೆ. ಮಾಹಿತಿ ಬಂದ 15 ದಿನಗಳೊಳಗೆ ಸಭೆ ಕರೆಯುವುದಾಗಿ ತಿಳಿಸಿದರು.
ಮೀಟಿಂಗ್ ವ್ಯವಸ್ಥೆ ಮಾಡಬೇಕಿತ್ತು. ಆದ್ರೆ ಈವರೆಗೂ ಒಂದ್ ವಾರ ಆಗಿ ಇವತ್ತು 11ನೇ ದಿವಸ, 12ನೇ ದಿವಸ ಇಲ್ಲಿವರೆಗೆ ಮೀಟಿಂಗ್ ಕರೆದಿಲ್ಲ ನೀವು. ನಿಮ್ಮ ಉದ್ದೇಶ ಏನು? ಮೀಟಿಂಗ್ ಮುಂದೆ ಹಾಕುವ ಉದ್ದೇಶ ಏನು? ನೀವು ಮತ್ತೆ ನಮ್ಗೆ ಹೇಳ್ಬೇಕು. ಇಲ್ಲ ನಾವು ಕರೀದಿಲ್ಲ ಅಂದ್ರೆ ಇಲ್ಲ, ತೊಂದರೆ ಇಲ್ಲ, ನಾವು ಅದಕ್ಕೆ ಮುಂದಿನ ಕ್ರಮ ಏನ್ ತಗೋಬೇಕು ಅದಕ್ಕೆ ನಾವು ಇವತ್ತೇ ಎಲ್ಲ ಸದಸ್ಯರು ರೆಡಿ ಆಗಿ ಬಂದೀವಿ. ನೀವು ನಮ್ಗೆ ಅದಕ್ಕೆ ನಾವು ಮೀಟಿಂಗ್
11 ಜನ ಸದಸ್ಯರು ಸಹಿ ಹಾಕಿ ಒಂದು ವಿಶೇಷ ಸಭೆ ಕರೀರಿ ಅಂತ ನಂಗೆ ಮನವಿ ಕೊಟ್ಟಾಗ ಕರಿಬೇಕಾದದ್ದು ನಿಮ್ಗೆ ಗೌರವ ಕೊಟ್ಟು ನಂದು ಆದ್ಯ ಕರ್ತವ್ಯ. ನೀವು ಶನಿವಾರ ಮನವಿ ಕೊಟ್ಟಿದ್ರಿ. ಶನಿವಾರ ನಾನು ಇಲ್ಲಾಗಿದ್ದೆ, ಮಾರನೇ ದಿವಸ ಸಂಡೇ, ಸೋಮವಾರ ನನ್ಗೆ ಬಂದು ತಲುಪ್ತು. ಸೋಮವಾರದಿಂದ ಈ ಸೋಮವಾರಕ್ಕೆ 8 ದಿವಸ ಆಯ್ತು. ಈ ಪ್ರಕರಣ ನ್ಯಾಯಾಲಯದಲ್ಲಿ ಉಂಟು. ಆದ್ರಿಂದ ನಾನು ಸಂಬಂಧಪಟ್ಟಂತ ಕಾನೂನು ತಜ್ಞರಿಗೆ ಒಂದು ಪತ್ರ ಬರ್ತೇನೆ, ಏನು ಈ ಕೇಸ್ ಹೆಂಗಾಯ್ತು, ಈ ಯಾವ ಹಂತದಲ್ಲಿ ಉಂಟು ಅಂತ ತಿಳಿಸ್ರಿ ಅಂತ. ಅವ್ರು ಬರ್ಲಿಲ್ಲ, ಹೆಚ್ಚಿಗೆ ಇವತ್ತೇ ನಾಳೆ ಬರ್ಬೋದು. ಬಂದ ನಂತರ ನಾನು ಅದ್ ಪರಿಶೀಲನೆ ಮಾಡಿ ಸಭೆಯಲ್ಲಂತೂ ನಿಮ್ಗೆ ಕರಿತೀನಿ. ಕರೀದೇ ಇದ್ರು, ನಾನ್ ಕರೀದಿದ್ರು ನೀವು ಮತ್ತೊಮ್ಮೆ ಉಪಾಧ್ಯಕ್ಷರಿಗೆ ಕೊಟ್ಟು ಅದರಿಂದ 7 ದಿವಸ ನಿಮ್ಗೆ ಅವಕಾಶ ಇರ್ತದೆ ಅವ್ರಿಗೆ ಸಭೆ ಕರೆಯಕ್ಕೆ. ಅಲ್ಲಿ ತನಕ ನಾವು ಅವಕಾಶ ಕೊಡಲ್ಲ, ನಾನೇ ಸಭೆ ಕರಿತೀನಿ.
ಅಲ್ಲ ಅಧ್ಯಕ್ಷರೇ, ಒಂದು ಯಾವ ಪ್ರಕರಣ ಕೋರ್ಟಲ್ಲಿ ಉಂಟು? ಯಾರೋ ಬೇರೆ ತಗೊಳ್ಳೋದು, ಕಳ್ಳರು ಕಾಕರು ಲೋಕಾಯುಕ್ತ ರೇಡ್ ಆದವ್ರ ಪ್ರಕಾರ ಕೋರ್ಟಲ್ಲಿ ಇದ್ದದ್ದು NAGARA SABHE ಗೆ ಸಂಬಂಧಪಟ್ಟಿದ್ದಲ್ಲ, ಅವ್ರ ಪಾಪ ಬೇರೆ ತಗೊಳ್ತಾ ಇದ್ದಾರೆ.
ಅಲ್ಲಲ್ಲ, ನಾವು ಸಂಬಂಧಪಟ್ಟ
ಅದು ನಮ್ಮ ಕೋರ್ಟಿಗೆ
ಅಲ್ಲಲ್ಲ ಕೊಟ್ಟು ಬಂದೇನೆ, ನನ್ಗೆ ಲಿಖಿತವಾಗಿ ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ ಅಂತ.
ಅಧ್ಯಕ್ಷರೇ,
ಹೆಚ್ಚಾಗಿ ಇವತ್ತು ಬರ್ಬೋದು, ಇವತ್ತೇ ನಾಳೆ.
ಅಧ್ಯಕ್ಷರೇ, ನಿಮ್ಗೆ.